Hi hello guys, welcome back to my channel. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗ ಎದ್ದು ತಲೆ ಸ್ನಾನ ಮಾಡಿ ಲಕ್ಷ್ಮೀ ಪೂಜೆ ಮಾಡಿದೆ. ಸೊ ಪ್ರತಿ ಶುಕ್ರವಾರ ನಾವು ಕೇಲ್ನ ಚೇಂಜ್ ಮಾಡಿ ಲಕ್ಷ್ಮೀ ಪೂಜೆನ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ಶಾಂತಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ಆಮೇಲೆ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ಬೆಳಗಿನ ಪೂಜೆಯು ಅಸಾಧ್ಯವಾದದ್ದನ್ನು ಸಾಧಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಸಂಜೆಯ ಪೂಜೆಯು ಸಮೃದ್ಧಿಯಾಗುವ ಅದೃಷ್ಟವನ್ನು ಹೊಂದಿದೆ ಎಂದು ನಂಬಲಾಗಿದೆ. ಬನ್ನಿ, ನಮ್ಮ ಯಜಮಾನರು ಕಿಚನಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್,
ಹಸ್ಬೆಂಡ್ ಜ್ಯೂಸ್ ಮಾಡಿದ್ದಾರೆ. ಯಾವುದಿದು? ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಹೇಗಿದೆ ಅಂತ ಟೇಸ್ಟ್ ನೋಡೋಣ.
ಸೊ ಡ್ರ್ಯಾಗನ್ ಫ್ರೂಟ್ನ ತಿನ್ನೋದ್ರಿಂದ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ, ಮೂಳೆಗಳಿಗೆ ಬಲವನ್ನು ಹೆಚ್ಚಿಸುತ್ತೆ ಹಾಗೂ ಜೀರ್ಣಕ್ರಿಯೆ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸೊ ಡ್ರ್ಯಾಗನ್ ಫ್ರೂಟ್ನ ತಿನ್ನೋದ್ರಿಂದ ತುಂಬಾ ಪ್ರಯೋಜನಕಾರಿ ಅಂಶಗಳಿವೆ.
ಕ್ಲೀನ್.
ವರ್ಷ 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 ವರ್ಷ.
ಇದು ಮಾಡೋದು ಬೇಡ, ಇದು ಕ್ಲೀನ್ ಮಾಡೋದು ಬೇಡ. ಮಾಡಿದ ತಪ್ಪಿಗೆ ಒರೆಸ್ಬೇಕು. ಏನು ಕೆಲಸ ಮಾಡಿದ ತಪ್ಪಿಗಿಂತ ಸುಮ್ಮನೆ ಮುಚ್ಕೊಂಡು ಮಕ್ಕಂದಿದ್ರೆ ನಾನು ಜ್ಯೂಸ್ ಕುಡಿತಿದ್ದೆ.
ಮತ್ತೆ ಜ್ಯೂಸ್
ಜ್ಯೂಸ್ ಕುಡಿಯೋ ಸಲುವಾಗಿ ಮಾಡಿ ಇದನ್ನ ಹೊಸ ಹೊತ್ತು ಬಂತು. ಹೆಂಗಿದೆ ನಮ್ಮ ಕರ್ಮ?
ಹೆಲ್ಪ್ ಮಾಡಬೇಕು. ಮನ ಚೆನ್ನಾಗೈತಾ? ಚೆನ್ನಾಗೈತಾ? ಶೇ ಸರಿ.
ಸೊ ಓಕೆ, ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ನೋಡಿ, ಇದೇ ನಮ್ಮ ಮನೆ. ಒಂದಿನ ಹೋಮ್ ಟೂರ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಒಂದಿನ ಹೋಮ್ ಟೂರ್ ಮಾಡ್ತೀನಿ. ಸೊ ಸ್ವಲ್ಪ ವೆಯ್ಟ್ ಮಾಡಿ. ನೋಡಿ, ನನ್ನ ಮಗಳು ಅವ್ರ ಅಜ್ಜಿ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. ಸೊ ನನ್ನ ಮಗಳು ಕಿರಿಕಿರಿ ಮಾಡ್ತಾಯಿದ್ಲು. ಸೊ ಒಳಗಡೆನೇ ಇದ್ದರೆ ಇನ್ನೂ ಕಿರಿಕಿರಿ ಮಾಡ್ತಾಳೆ ಅಂತ ಎತ್ಕೊಂಡು ಆಚೆ ಓಡಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಖುಷಿಯಾಗಿದ್ದಾಳೆ. ಇಲ್ಲಾಂದರೆ ಅಜ್ಜಿ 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 ಅಂತ ಅಳ್ತಾನೇ ಇರ್ತಾಳೆ ಅವ್ರು ಬಂದು ಎತ್ಕೊಳ್ಳೋವರೆಗೂ. ಸೊ ಹೊರಗಡೆ ಓಡಾಡಿಸ್ತಿರೋದ್ರಿಂದ ನನ್ನ ಜೊತೆನೂ ಆಟ ಆಡ್ತಾ ಇದ್ದಾಳೆ. ನನಗಿನ ಜಾಸ್ತಿ ನನ್ನ ಮಗಳು ಅವ್ರ ಅಜ್ಜಿಗೆ ತುಂಬ ಅಟ್ಯಾಚ್ ಆಗಿದ್ದಾಳೆ. ಸೊ ಊಟ ಮಾಡಿಸೋದ್ರಿಂದ ಹಿಡಿದು ನಿದ್ದೆ ಮಾಡಿಸೋವರೆಗೂ ಅವ್ರ ಅಜ್ಜಿನೇ ಎಲ್ಲ ಅವಳಿಗೆ ಮಾಡೋದು. ಸೊ ನನ್ನ ಹತ್ರ ಬರೋದೇ ಕಡಿಮೆ. ಹಾಂ, ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ನನ್ನ ಜೊತೆ. ಸೊ ಹೊರ್ಗಡೆ ಓಡಾಡಿಸ್ತಿರೋದ್ರಿಂದ ಅಷ್ಟೇ ಆಟ ಆಡ್ತಾ ಇರೋದು. ಸೊ ಇವತ್ತೇಳಿ ಏನು ಹೇಳೋಣ ಅಂತ ಅಂದ್ಕೊಂಡೆ ಅಂದರೆ, ನನ್ನ ಫುಲ್ ಹೇರ್ಸ್ ತುಂಬಾ ಡ್ರೈ ಅನ್ನಿಸ್ತಾ ಇತ್ತು, ಹಾಗೆ ರಫ್ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಹೇರ್ ಮಾಸ್ಕ್ನ ಹಾಕ್ಕೊಂಡಿದ್ದೆ. ನೋಡಿ ಎಷ್ಟು ನ್ಯಾಚುರಲ್ ಕಲರ್ ಆಗಿದೆ, ಶೈನಿ ಅನ್ನಿಸ್ತಾ ಇದೆ, ತುಂಬ ಸಿಲ್ಕಿ ಸ್ಮೂತ್ ಅನ್ನಿಸ್ತಾ ಇದೆ.
ಕೊಡು, ಬಿಟ್ಟು ಬೆರಳು ತೆಗಿ, ಬೆರಳು ತೆಗೆದು ತೆಗೆದು ಬಿಟ್ಟು ಕೊಡು, ಉಪ್ಪು ಕೊಡು. ಸೋ ಸ್ವೀಟ್, ಉಪ್ಪು ಕೊಡು. ಓ ಮುದ್ದು. ಎಷ್ಟು ಖುಷಿ ಆಟ ಆಡ್ತಾ ಇದ್ದಾಳೆ ಅಂತ. ಮೋನ, ಅಜ್ಜಿ ಏನು? ಅಜ್ಜಿ, ಅಜ್ಜಿ ಕರಿ, ಅಜ್ಜಿ ಕರಿ, ಅಜ್ಜಿ ಕರಿ ಚಿನ್ನಿ. ಅಜ್ಜಿ, ಅಜ್ಜಿ, ಉಪ್ಪು ಕೊಡ, ಉಪ್ಪು ಕೊಡ, ಉಪ್ಪು ಕೊಡ. ಇನ್ನೊಂದು, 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 ಇನ್ನೊಂದು. So sweet.
ನೋಡಿ ಫ್ರೆಂಡ್ಸ್, ಅದು ನನ್ನ ಹೇರ್ಸ್ ತುಂಬಾ ಸಿಲ್ಕಿ ಸ್ಮೂತ್ ಅನ್ನಿಸ್ತಾ ಇದೆ. ಏನಪ್ಪ ಅಂತಂದರೆ ಮೆಹಂದಿ ಸೊಪ್ಪು, ನ್ಯಾಚುರಲ್ ಮೆಹಂದಿ ಸೊಪ್ಪನ್ನು ಪೇಸ್ಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರು, ಕಾಫಿ ಪೌಡರ್ ಆ್ಯಡ್ ಮಾಡಿ ಹೇರ್ ಮಾಸ್ಕ್ ಹಾಕ್ಕೊಂಡು 20 to 30 minutes ಬಿಟ್ಟು ತಲೆ ಸ್ನಾನ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿ, ಡ್ಯಾಂಡ್ರಫ್ ಪ್ರಾಬ್ಲಮ್ ಇರೋರಿಗೂ ಕೂಡ ಈ ಹೇರ್ ಮಾಸ್ಕ್ ತುಂಬಾ ಯೂಸ್ ಆಗುತ್ತೆ.
ಹಾಯ್ ಹಾಯ್, ಯಾರಿದು? ಮೋನಾನಾ? ಮೋನಾ ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ. ಚಿನಿ, ಚಿನಿ, <laughs> ಏನು ಖುಷಿ ನೋಡು. ಹೇ, high five, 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 high five. Yes.
ನಾನು ನಿಮಗೆ ಕೊಡೋ ಇವತ್ತಿನ ಬ್ಯೂಟಿ ಟಿಪ್ಸ್ ಏನಪ್ಪ ಅಂತಂದರೆ, ನೀವು ಏನೇ ಮೇಕಪ್ ಮಾಡಿ, ಕ್ರೀಮ್, ಫೌಂಡೇಶನ್, ಕನ್ಸೀಲರ್ ಏನೇ ಕೂಡ ಯೂಸ್ ಮಾಡಿದ್ರು ನೀವು ಮೇಕಪ್ ಸ್ಟಾರ್ಟ್ ಮಾಡೋ ಮೊದಲು ರೋಸ್ ವಾಟರ್ ಹಚ್ಚೋದನ್ನ ಮಾತ್ರ ಮರಿಬೇಡಿ. ರೋಸ್ ವಾಟರ್ನ ಹಚ್ಚೋದ್ರಿಂದ ನಿಮಗೆ ಏನೇ ಕ್ರೀಮ್, ಫೌಂಡೇಶನ್ ಹಚ್ಚೋದು ಡೈರೆಕ್ಟ್ ಎಫೆಕ್ಟ್ ಸ್ಕಿನ್ನಿಗೆ ಹೋಗೋದಿಲ್ಲ. ರೋಸ್ ವಾಟರ್ ಸೂಪರಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿಯಾದ ಪಿಂಪಲ್ಸ್, ಡಾರ್ಕ್ ಸರ್ಕಲ್ಸ್ ಏನೂ ಡೈರೆಕ್ಟಾಗಿ ಕ್ರೀಮ್ಸಿಂದ ಆಗೋದಕ್ಕೆ ಅದು ಬಿಡೋದಿಲ್ಲ. So rose water natural glow ಕೂಡ ಕೊಡುತ್ತೆ. ಹಾಗೆ ನೈಟ್ ಕೂಡ ಅಪ್ಲೈ ಮಾಡಿ ನೀವು ಮಲ್ಗೋದ್ರಿಂದ ಕೂಡ ನ್ಯಾಚುರಲ್ ಗ್ಲೋ ಆಗುತ್ತೆ, ಸ್ಕಿನ್ ತುಂಬ ಶೈನಿಂಗ್ ಆಗುತ್ತೆ, ಆಮೇಲೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. ಸೊ ರೋಸ್ ವಾಟರ್, ನಾನು ಯೂಸ್ ಮಾಡೋ ರೋಸ್ ವಾಟರ್ ಯಾವುದಪ್ಪ ಅಂದರೆ ಗುಲಾಬರಿ ರೋಸ್ ವಾಟರ್. ನಾನು ತುಂಬ ದಿನದಿಂದ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಮೇಕಪ್ ಸ್ಟಾರ್ಟ್ ಮಾಡೋ ಮೊದಲು ರೋಸ್ ವಾಟರ್ನ ಅಪ್ಲೈ ಮಾಡಿ. ಸೊ ಸ್ಕಿನ್ಗೆ ಯಾವುದೇ ರೀತಿಯಾದ ಎಫೆಕ್ಟ್ ಆಗೋದಿಲ್ಲ. ನೀವು ಯಾವುದೇ ಥರ ಮೇಕಪ್ ಮಾಡಿದ್ರೂ ಕೂಡ ಸ್ಕಿನ್ಗೆ ಎಫೆಕ್ಟ್ ಆಗೋದಿಲ್ಲ. ಸೊ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮೇಕಪ್ ಮಾಡೋ ಮೊದಲು ರೋಸ್ ವಾಟರ್ನ ಯೂಸ್ ಮಾಡಿ.
ಹೋಗಿ ಮಂಡಾಕ್ ಹೋಗಿ.
ಮೋನ.
ಒಂಟ್ರು ಪಪ್ಪರ್ ಒಂಟ್ರು ಬುರ್ರ ಒಂಟ್ರು.
ಹೇ ಚಿನಿ, ನೋಡಲ್ ಪಪ್ಪ ಹೊಂಟದೆ. ಹಾಳಮ್ಮ ಹೋತು, ಪಪ್ಪ ಬಿಟ್ಟೋತು, ಪಪ್ಪ ಬಿಟ್ಟೋತು. ಮೊನ, ಪಪ್ಪ ಬಿಟ್ಟೋಯ್ತು. ಹೋದ್ರಾ? ಹಾಂ, ಬಿಟ್ಟೋದ್ರಾ? ಅವಳು ಹೆಂಗ್ ಅಳ್ತಿ? ಹಿಂಗಿದೆ, ಮುಖ ಮುಚ್ಕೊಂಡಳು ಹಿಂಗಿದೆ.
ಅಳವ.
ನೀನಳು.
ಕೈ ಮುಚ್ಚಿಗೆ ಅಳು.
ತಿರು.
ಕೈ ಮುಚ್ಚಿಗೆ, ಕೈ ಮುಚ್ಚಿಗೆ. ಅಳು, ಕೈ ಮುಚ್ಚಿಗೆ ಅಳು, ಕಣ್ಣು ಮುಚ್ಚಿಗೆ.
ಅಳು.